ನಮಸ್ಕಾರ ನಮ್ಮ ಹೆಸರು ಅಂತ ಹೇಳಿ ನಾವು ಕಿರಣ್ ತಂತ್ರಜ್ಞಾನದಿಂದ ಬಂದಿದ್ವಿ ಇವತ್ತು ಇಲ್ಲಿ ನಾಗನೂರು ಗ್ರಾಮದಲ್ಲಿ ನಾವು ಇವತ್ತು ಕಿರಣ್ ಒಂದು ಯೂಸ್ ಮಾಡಿ ಅಡಿಕೆ ತೋಟವನ್ನು ಬೆಳೆದಂಥ ರೈತರನ್ನ ನಾವು ಭೇಟಿ ಮಾಡಿಸ್ತಾ ಇದ್ದೀವಿ ಇವತ್ತು ಇವತ್ತು ನಮ್ಮ ಈ ಕೆರನ್ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಅವ್ರು ಯಾವ ರೀತಿ ಲಾಭ ಪಡ್ಕೊಂಡ್ರು ಅನ್ನೋದನ್ನು ಅವ್ರ ಮಾತಲ್ಲೇ ಒಂದೆರಡು ವಿಚಾರ ಮಾಡೋಣ ಸರ್ ನಮಸ್ಕಾರ ನಿಮ್ಮ ಹೆಸರು ನಮ್ಮ ಹೆಸರು ರವಿ ಅಂತ ನಮ್ಮದು ಅಡಿಕೆ ತೋಟ ಮೊದಲಿಗೆಲ್ಲ ಭಾಳ ವೀಕ್ ಇತ್ತು ಭಾಳ ಆಳವಾಗಿತ್ತು ಇವರು ಬಂದು ಮಾರ್ಗದರ್ಶನ ಇವರು ಬಂದು ಎಲ್ಲ ನೋಡಿ ಹಿಂಗೆಲ್ಲ ಹಿಂಗಂತ ಹೇಳಿದ ಮೇಲೆ ಇವರೆಲ್ಲ ಇದನ್ನ ಮಾಡಿದ್ಮೇಲೆ ಮಾರ್ಗದರ್ಶನ ನಾವು ಮಾಡಿದ್ದೇವೆ ಓದಿ ಸರಿ ನಮ್ದು ಬರೆ ಭಾಳ ಕಮ್ಮಿ ಆಗಿತ್ತು ಅಡಿಕೆ ಈ ಸರಿ ಒಳ್ಳೆ ಅದಕ್ಕಿಂತ ಡಬಲ್ ಆಗಿದೆ ಒಳ್ಳೆ ಮಾರ್ಗ ಇದ್ರಾಗ ಅವರು ಏನೇನು ಇದನ್ನ ಗೈಡ್ಲೈನ್ಸ್ ಮಾಡಿದ್ದಾರೆ ಅದನ್ನಷ್ಟು ನಾವು ಮಾಡಿದ್ದೇವೆ ಈಗ ಬೇರೆ ಕಂಪ್ನಿಯರೆಲ್ಲ ಬೇರೆ ಬೇರೆ ಔಷಧಿ ಕೊಟ್ಟೋಗಾರೆ ಅವ್ರು ಏನು ಮಾಡ್ಬೇಕಂತ ಅಂತ ಹೇಳಲ್ಲ ಅವ್ರ ಪ್ರಾಡಕ್ಟ್ ಕಮ್ಮಿ ಆಗ್ತದೆ ಖರ್ಚಾಗ ನೋಡ್ತಾರೆ ನೋಡ್ಬೇಕು ಏನೇನು ಮಾಡ್ಬೇಕು ಅಂತಂದ್ರೆ ಅಡ್ವಾನ್ಸ್ ಮಾಡ್ತಾರೆ ವಿರುದ್ಧ ಐತಿ ಐತಿ ಬಹಳ ಎಲ್ಲ ಇತ್ತು ಗರಿ ಎಲ್ಲ ಕೆಂಪಾಗಿತ್ತು ಬಹಳ ಇದಿತ್ತು ಇವರು ಇವರು ನಿಮಗೆ ಎಷ್ಟು ವರ್ಷ ಆಯ್ತಾ ಬಂದು ನಿಮ್ಮ ಹತ್ರ ಮೇಲೆ ನಮಗೆ ಬಂದಿಗೆ ಒಂದು ಒಂದೊಂದು ವರ್ಷ ಆಯ್ತು ಸರ್ ಅದಕ್ಕೆ ನಮ್ಮ ಮುಂಚೆ ಹಳೆದ ಕೇಣಿಗೆ ಎಷ್ಟು ಹೋಗಿತ್ತು ಹಳೆ ಕೇಣಿ ಬರ ಮೂರು ಲಕ್ಷದ ಮೂವತ್ ಸಾವಿರಕ್ಕೆ ಹೋಗಿತ್ತು ಈಗ ಹೋಗ್ತಿದೆ ಸರ್ ಲಕ್ಷ ಟಾರ್ಗೆಟ್ ಟಾರ್ಗೆಟ್ ಇದೆ ಇವರಿಂದ ಏನೇನು ಮಾಹಿತಿ ಸಿಗ್ತಿದೆ ಸರ್ ನಿಮಗೆ ಇವರಿಂದ ನಮಗೆ ಈಗ ನಾವೆಲ್ಲ ಮಡ್ ರೈತರು ಅಂದ್ರೆ ಹೆಂಗಂದ್ರೆ ಮಡ್ ಈಗ ಏನಾದ್ರು ತಂದು ಕೊಟ್ಟರೆ ಹಾಕ್ಬೇಕಂದ್ರೆ ಸುಮ್ಮನೆ ಅದು ಹೆಂಗ್ ಹಾಕ್ಬೇಕು ಏನು ಡೋಸ್ ಅಂತ ನಮ್ಗೆ ಏನೋ ಗೊತ್ತಿಲ್ಲ ಹುಯ್ ಏನಂಗೆ ಸುಮ್ಮನೆ ಹಾಕ್ಬಿಡ್ತಿದ್ದು ಇವ್ರು ಹಂಗಲ್ಲ ಇಷ್ಟೇ ಲಿಮಿಟ್ ಆಗಿ ಹಾಕ್ಬೇಕು ಇಷ್ಟೇ ಹಾಕ್ಬೇಕು ಇದು ಇವಾಗ ಮಾಡ್ಬೇಕು ಈ ಟೈಮ್ಗೆ ಮಾಡ್ಬೇಕು ಅಂತ ಒಂದು ಮಾರ್ಗದರ್ಶನ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ನೀವು ಇವರು ಬಂದ್ಮೇಲೆ ನಿಮಗೆ ಒಳ್ಳೆ ಅಗ್ರಿಕಲ್ಚರ್ ಇಂಪ್ರೂವ್ಮೆಂಟ್ ಜಾಸ್ತಿ ಚೆನ್ನಾಗಿದೆ ಅದಕ್ಕಿಂತ ಮುಂಚೆ ಅಗ್ರಿಕಲ್ಚರ್ ಅಲ್ಲಿ ಬೇಜವಾಬ್ದಾರಿ ಇತ್ತ

ನಮಸ್ಕಾರ ಸರ್ ನಮಸ್ಕಾರ ನಿಮ್ಮ ಹೆಸರು ಸರ್ ಸುರೇಶ್ ಅಂತ ಹೇಳ್ಬಿಟ್ಟು ಯಾವರು ಸರ್ ನಾಗ್ನೂರ್ ಗ್ರಾಮ ಸರ್ ಇಲ್ಲಿ ಬಸರಾಜ್ ಅನ್ನೋರು ನಮಗೆ ಪರಿಚಯ ಆದರು ಅವರು ಸ್ವಲ್ಪ ಔಷಧಿ ಆದ್ನು ಈ ತೋಟಕ್ಕೆ ಕೊಡ್ತಾ ಇದ್ರು ನಾವು ಒಂದ್ ಎರಡ್ ಮೂರ್ ಸರಿ ಹೊಲಕ್ಕೆ ಅಡ್ಡಾಡಿ ನೋಡ್ತಾ ಇದ್ವಿ ಹಂಗಾಗಿ ಬಿಟ್ಟು ಸ್ವಲ್ಪ ಇಳುವರಿ ಚೆನ್ನಾಗ್ ಕಾಣಕ್ ಹಚ್ಚಿತ್ತು ಓದ್ನೆ ಸರಿಗೂ ಇದಕ್ಕೂ ಇಲ್ಲಿ ಅಕ್ಕ ನಾವು ನೋಡಕ್ ಹಚ್ಚಿದ್ವಿ ಎಲ್ಲ ಹಂಗಾಗಿ ಬಿಟ್ಟು ಹೊಲ್ದಾಗ ಸ್ವಲ್ಪ ನಾವು ಅಡ್ಡಾಡ್ಕಲ್ತಾ ಇದ್ವಿ ಅವರು ಬಸರಾಜ್ ಅವ್ರ ಮಾಹಿತಿ ಕೊಟ್ಟಂಗೆ ನಮ್ಮ ರೈತರು ರವಿಕುಮಾರ್ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇದ್ರಲ್ಲಿ ನೋಡ್ಕೊಂತ ಇದೀವಿ ನಾವು ಈಗ ಚೆನ್ನಾಗಿದೆ ಓದನೇ ಸಾರಿ ಸೋಟಕ್ಕೂ ಈ ಸಾರಿ ಸೋಟಕ್ಕೂ ಬಹಳ ಹೆಚ್ಚು ಕಮ್ಮಿ ಚೆನ್ನಾಗಿದೆ ಹಂಗ್ ಬಿಟ್ಟು ನಾವು ಕಡೆಯಿಂದ ಸ್ವಲ್ಪ ಮಾಹಿತಿ ಹೇಳ್ಬಿಟ್ಟು ನಾವು ಇವತ್ತು ಬಂದಿದ್ವಿ ನಾವು ಗುಲಾಬಿಗೆ ಒಂದು ಟೈಮ್ ಟ್ರೈ ಮಾಡಿದ್ವಿ ಸರ್ ಆಮೇಲೆ ಅಜಿಮಡಿಗೂ ಮಾಡಿದಿವಿ ಮಾಡಿದಾಗ ಚೆನ್ನಾಗಿ ಬಂದಿದೆ ಆಮೇಲೆ ಕುನ್ನಿ ಚೆನ್ನಾಗಿ ಕಿತ್ತಿದೆ ಈಗ ಮಾಡಿರೋದ್ರಿಂದ ನಾವು ಅವ್ರು ಕೂಡ ಒಂದು ಸಾಫು ಪಾಪು ಅಂತ ಹೇಳ್ಬಿಟ್ಟು ಅವರ ಗುಲಾಬಿ ಗಿಡಕ್ಕೆ ಯೂಸ್ ಮಾಡ್ತಾ ಇದೀವಿ ಿದೆ ಗುಲಾಬಿ ಚೆನ್ನಾಗಿದೆ ನಮ್ಮ ಹೆಸರು ಅಶೋಕ್ ಅಂತ ನಾವೀಗ ಸುಮಾರು ಈಗ ನಮೀ ಬಸ್ರಾಜ ಪರಿಚಯ ಒಂದು ಎಂಟೊಂಬತ್ತು ಆಗಿರ್ಬೋದು ಅಷ್ಟೇ ಮೊದಲು ನಾವು ನೋಡ್ತಿದ್ವಿ ನಮ್ಮ ತೋಟಕ್ಕೆ ಇವ್ರ ತೋಟಕ್ಕೆ ಈಗ ಒಂದು ಇದು ಹಿನ್ನಡಿ ನಮ್ಮ ತೋಟ ಯಾಕೆ ಇಂಪ್ರೂವ್ಮೆಂಟ್ ಇಲ್ಲ ಅಂತಂದೇಳಿ ಒಂದಿವಸ ಸಿಕ್ಕ ಕೇಳಿದ್ವಿ ನಾವು ಅವರು ಒಂದ್ ದಿವಸ ಈಗ ನಾವು ಹೇಳ್ದಲ್ರಿ ನೀವು ರೈತರಿಗೆ ತಿರುಗ ಪರಿ ಅಂತ ತೊಗರ್ಸಿದಾಗ ಕರ್ಕೊಂಡು ಹೋಗಿದ್ರು ನಮ್ದು ಕರ್ಕೊಂಡೋಗಿ ಅಲ್ಲಿ ತೋಟ ಎಲ್ಲ ತೋ ನೋಡಿ ತೋರಿಸಿಕೊಂಡು ಅಲ್ಲಿ ಫಾರ್ಮರ್ಸ್ ಅಂದ್ರೆ ಭೇಟಿ ಮಾಡಿಸಿದ್ರು ಅದನ್ನು ನೋಡ್ಕೆ ಬಂದ ಮೇಲೆ ನಮ್ಮ ತಮ್ಮ ರವಿಕುಮಾರ್ ಅಂತೇಳಿ ಇವರೆಲ್ಲ ವರ್ಷ ಮೇಲೆ ಇದು ಮಾಡಕತ್ತಿ ಮಾಡೋಕತ್ತಿ ಅವ್ರು ರವಿಕುಮಾರ್ ಕೇಳಿದೆ ಇಲ್ಲ ಅಣ್ಣ ಅವ್ರು ಭಾರಿ ಚೆನ್ನಾಗಿತ್ತು ಗೈಡೆನ್ಸ್ ಫಸ್ಟ್ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಟ್ರೀಟ್ಮೆಂಟ್ ಕೂಡ ನಿನ್ನ ತೋಟ ಅಂತ ಹೇಳಿದ್ರು ಹಂಗಾಗಿ ನಾವು ಈಗ ಇವ್ರು ಏನು ಮಾಡ್ತಿದ್ರೆ ಟ್ರೀಟ್ಮೆಂಟ್ ನಾವು ತಮ್ಮ ತೋಟಕ್ಕೆ ಮಾಡ್ತಿದ್ವಿ ಆಮೇಲೆ ಭತ್ತಕ್ಕೆ ಕೂಡ ಅವರು ಈಗ ಒಂದು ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ಕೋರಿ ಯಾವುದಪ್ಪ ಯಾವುದಪ್ಪದ ಹೋರಿಕೆ ಏನಂತೇಳಿ ಔಷಧಿ ಕೊಟ್ಟಿದ್ರು ಲಿಕ್ವಿಡ್ ಅದು ಹಾಕಿದ್ರೆ ಭತ್ತ ಮಾತ್ರ ಭಾರಿ ಚೆನ್ನಾಗೈತೆ ನಮಗೆ ಚೆನ್ನಾಗಿದೆ ತೃಪ್ತಿ ಇದೆ ತೃಪ್ತಿ ಇದೆ ಚೆನ್ನಾಗಿದೆ ನೀವು ಇವರು ಕಂಪ್ನಿಯಿಂದ ಏನೋ ಬರೀ ಅವ್ರ ಮೆಡಿಸನ್ ಅಲ್ಲದೆ ಮತ್ತೆ ಬೇರೆ ಇನ್ಫರ್ಮೇಶನ್ ಸಿಕ್ತಿದೆ ಇನ್ಫರ್ಮೇಶನ್ ಅಂದ್ರೆ ತುಂಬ ಸಿಕ್ಕ ನಮಗೆ ನಾವು ಇನ್ನೊಂದು ಹೇಳಬೇಕಂದ್ರೆ ಬಸವರಾಜ ಅವರು ಸಜ್ಜನ್ ಸರಾಜ್ ಆದ್ರಿ ನಮಗೆ ಅವ್ರು ಬಂದ್ಸತ್ತಿಂಗ್ ಬೈತಾರೆ ನೀವು ಒಳ ಕಲ್ ವಿಷಯ ಬರ್ತೀರ ಅಂತೇಳಿ ನಮಗೆ ಹೊಲ ನೋಡಿದ್ರೆ ಒಂಥರ ಏನೋ ಅನ್ಸೋದು ಈಗ ಅವ್ರು ಹೇಳೋದಕ್ಕೆ ಸಿಮೆಂಟ್ ನಾವು ತೋಟ ನೋಡಿ ಮೇಲೆ ನಮಗೆ ಅನುಭವ ಆಗ್ತಾ ಇರ್ತದೆ ಯಾಕೆ ಅವ್ರು ಹೇಳ್ತಿದ್ರು ಏನೋ ಈಗ ಕಂಡೀಷನ್ ಮಾಡ್ತಾ ಇದ್ದೀರಾ ತೋಟ ತೋಟ ಬಿಟ್ಟಾಗಿ ಬಿಟ್ಟಾಗಿಂದ ಹಂಗಿದೆ ತೋಟ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು ಭಾಳ ಚೆನ್ನಾಗಿದೆ ಭಾಳ ತೃಪ್ತಿ ಆಗಿದೆ ನಿಮಗೆ ಓಕೆ ಥ್ಯಾಂಕ್ ಯು ಆತ್ಮೀಯ ರೈತ ಬಾಂಧವರಿಗೆ ಇಂತಹ ಕೊರೋನಾವಾದ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಈಗ ದೇಶಕ್ಕೆ ಅನ್ನ ನೀಡ್ತಾ ಇದ್ದೀವಿ ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮೂಲಕ ಇದೇ ರೀತಿ ಕಿರಣ್ ತಂತ್ರಜ್ಞಾನವನ್ನು ಬಳಕೆ ಮಾಡಿ ಹೆಚ್ಚೆಚ್ಚು ಇಳುವರಿ ತೆಗೀರಿ ಅಂತಂದೇಳಿ ನಾವು ಕೆರಂ ತಂತ್ರಜ್ಞಾನದಿಂದ ನಿಮಗೆಲ್ಲ ರೈತ ಬಾಂಧವರಿಗೆ ಆಶಿಸ್ತಾ ಈ ಒಂದು ವಿಡಿಯೋ ನಮಸ್ಕಾರ